ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನಸದೃಶಂ ತತ್ವಮಾಸಾದಿಲಕ್ಷಂ ಏಕಂ ನಿತ್ಯಂ ವಿಮಲಮಚಲಂ ಸರ್ವದಿ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣಹಿತಂ ಸದ್ಗುರುಂ ತಂ ಸಾಯಿ ನಮಾಮಿ. ನಿಮ್ಮ ಪ್ರಶ್ನೆ ಸಾಯಿ ಉತ್ತರ ಯಶಸ್ವಿ 103ನೇ ಭಾಗಕ್ಕೆ ತಮ್ಮ ಎಲ್ಲರಿಗೂ ಸುಸ್ವಾಗತ. ಸಮಸ್ಯೆಯ ಮಹಾಪೌರವೇ ಹರಿದು ಬರ್ತಾ ಇದೆ, ಜನಗಳದ್ದು ಮಹಾಪೌರನೇ ಹರಿದು ಬರ್ತಾ ಇದೆ. ರಿಪೀಟೆಡ್ ಆಡಿಯನ್ಸ್ ಜಾಸ್ತಿ ಇದ್ದಾರೆ. ಸೊ ಮೊನ್ನೆ ಏನಾಯಿತು ಅಂತ ಹೇಳಿದ್ರೆ, ಮೆಟ್ರೋದಲ್ಲಿ ಮೀಟಿಂಗ್ ಹೋಗಿ ಕೋಣನಕುಂಟೆಯಿಂದ ಬರಬೇಕಾದ್ರೆ ಸೊ ಆಮೆಯ ಉಂಗುರ ಕಳಚಿ ಬಿತ್ತು. ಆದರೆ ನಮ್ಮ ಗುರುಗಳನ್ನು ಕೇಳಲಾಗಿ ಅವರು 25/2025 September 9 auspicious day ಅಂತ ಹೇಳಿದರು. ಯಾಕಂದರೆ ಡೇಟ್ ಗಮನಿಸಿ, 9/9/2025 ಎಲ್ಲ ಸೇರಿದ್ರೆ 9 ಬರುತ್ತೆ. ಆ ದಿವಸ ಬಾಬಾ ಕೃಪೆಯಿಂದ ಒಂದು ಹೊಸ ಆಮೆಯ ಉಂಗುರವನ್ನು ಕರುಣಿಸಲ್ಪಟ್ಟಿತ್ತು ನನಗೆ. ನೋಡಿ, ಇಲ್ಲಿದೆ ಆಮೆಯ ಧನಾಗಮನ. ಈ ಆಮೆಯ ರುಂಡ ಏನಿದೆ ಅದು ಹೀಗೆ ಧರಿಸ್ತಾರೆ ಕೆಲವರು, ರುಂಡವು ಮೇಲೆ ಹೋಗೋ ಥರ ಅಲ್ವಾ? ರುಂಡವು ಮೇಲೆ ಹೋಗೋ ಥರ ಧರಿಸಿದ್ರೆ ದುಡ್ಡು ಹೊರಗಡೆ ಹೋಗುತ್ತೆ. ಓಕೆ, ಅದನ್ನು ಯಾವ ಥರ ಧರಿಸಬೇಕು ಅಂದರೆ ಆ ಆಮೆಯ ರುಂಡ ನಿಮ್ಮ ಕೈ ಹತ್ರ ಇರಬೇಕು. ಸೊ ಅದನ್ನೆಲ್ಲರಿಗೂ ಹೇಳೋಕ್ಕೆ ಇಷ್ಟಪಡ್ತೇನೆ. ಇದು ಬಂದುಬಿಟ್ಟು ನಜರ್ಗೆ, ಅಯ್ಯೋ ಇಷ್ಟು ವಯಸ್ಸಾದರೂ ಇಷ್ಟು ಚೆನ್ನಾಗಿ ಮಾತಾಡ್ತಾರಲ್ವ, ಅಯ್ಯೋ ಇಷ್ಟು ಚಿಕ್ಕ ವಯಸ್ಸಲ್ಲಿ ದೊಡ್ಡ ಮನೆ ಕಟ್ಟಿದ್ರಲ್ವ, ಅಯ್ಯೋ ಅವ್ರಿಗೆ ಎಷ್ಟು ದುಡ್ಡಿದೆಯಲ್ಲ ಅಂತ ಅಂದ್ಬಿಟ್ರೆ ಕಣ್ಣಾಗ್ಬಿಡುತ್ತೆ. ಸೊ ಇದಕ್ಕೆ ನಜರ್ಗೆ ಇದು black pearl. Okay, so ring ಬಗ್ಗೆ ಹಾಗೆ ಸಮಯ ಸಿಕ್ಕ ಹೇಳೋಣ. ಸೊ ಕಾಯ್ತಾ ಇದ್ದಾರೆ, ನನ್ನ ವೃತ್ತಿ ಇದನ್ನು ಕಾಯ್ತಾ ಇದೆ. ಇವತ್ತು ವರ್ಕ್ ಫ್ರಮ್ ಹೋಮ್ ಇರೋದ್ರಿಂದ ಸ್ವಲ್ಪ ರಿಲ್ಯಾಕ್ಸ್ ಆಗಿ ಎಲ್ಲರಿಗೂ ಟೈಮ್ ಮಾಡ್ಕೊಳ್ಬಹುದು. ಯಾಕಂದರೆ ಓಡೋ ಅವಸರ ಇತ್ತು ಆಫೀಸಿಂದು ಅಂದರೆ ಫಾಸ್ಟಾಗಿ ಆಗ್ತಾಯಿತ್ತು ಅಲ್ವಾ? ಓಕೆ, ಇವತ್ತು ಯಾರು ಕೇಳಿದ್ದಾರೆ ನೋಡೋಣ. ನಮ್ಮ ಮನೆ ಹತ್ರ ಇರ್ತಕ್ಕಂತಹ ಬೇಕರಿ, LN ಬೇಕರಿಯವರು ಮೂಸಾ ಅಂತಕ್ಕಂಥವ್ರು ಕೇಳಿದ್ದಾರೆ. 660 ನಂಬರು. ಆ್ಯಸ್ ಯೂಶ್ವಲ್ ಕೊಟ್ರಮ್ಮ, ರಾಜೇಶ್ವರಿ, ದುಂಡಪ್ಪ ಅನ್ನೋರು ಕೇಳಿದ್ದಾರೆ, ಊರು ಹೇಳಿಲ್ಲ. ಕಪಿಲ್ ದೇವ್ ವಡ್ಡರ್ ರೆಗ್ಯುಲರು, ಶ್ವೇತಾ ನೆಕ್ಸ್ಟ್ ಮೈಸೂರಿನಿಂದ regular, Rashmi next Raju Magadi road, Umesh Bantwal ಹಾಗೂ ಮತ್ತೆ ಹೆಸರು ಊರು ಹೇಳಿಲ್ಲ, ರವಿಕಿರಣ್. ಸೊ ಶುರು ಮಾಡೋಣವಾ? ಮೂಸಾ, ಸಮಸ್ಯೆ ಆಪ್ಕಿ ಪಾಸಿ ಹೇ, ಕನ್ನಡ ಥೋಡಾ ಆತಾ ಹೇ ಅಲ್ವಾ? ಪಾಪ ನಿನ್ನೆ ಸಬ್ಸ್ಕ್ರೈಬ್ ಮಾಡಿದರು ಮೂಸಾ, 800 ಸಬ್ಸ್ಕ್ರೈಬರ್. ಸೊ ಇನ್ನೊಂದು ಖುಷಿಯ ವಿಚಾರ ಏನು ಅಂದರೆ, ಅಕ್ಕಲಕೋಟೆ ಅನನ್ಯ ಜ್ಯೋತಿ ಪುಸ್ತಕ ಎಲ್ಲವೂ ಸೋಲ್ಡ್ ಔಟ್ ಆಗಿದೆ, ಎರಡೇ ಎರಡು ಉಳಿದಿದೆ. ಒಂದು ರಾಘವೇಂದ್ರ ರಾಜ್ಕುಮಾರ್ ಸರಿಗೆ ಅಂತ ತೆಗೆದಿಟ್ಟಿದ್ದೀನಿ, ಇನ್ನೂ ಒಬ್ಬರಿಗೆ ಯಾರಿಗೆ ಹೋಗುತ್ತೋ ನೋಡಬೇಕು, ಸ್ವಾಮಿಯ ಚಿತ್ತ ಅದು. ಈಗ ಪುನಸ್ಕಾರ ಪೂಜೆಗಳೆಲ್ಲ ಮುಗಿಸ್ಕೊಂಡು ಮಂಗಳಾರತಿ ಮಾಡಿ ನೆಕ್ಸ್ಟ್ ನಾನು ಕೂತಿದ್ದೀನಿ. ಶುರು ಮಾಡೋಣವಾ?
ಮೂಸಾ 660, 660. ಸಮಸ್ಯೆ आपके पास ही है ಮೂಸಾ. ಓಕೆ, 660 ಮೇ ಬಾಬಾ ಬೋಲ್ ರಹಾ ಹೇ. ಅವನು ಕನ್ನಡದವನಲ್ಲ, ಹಿಂದಿ, ಒರಿಸ್ಸಾದವನು. ಮನೆಯಲ್ಲಿ ಕಲ್ಯಾಣ ನಡೆಯಲು ಶ್ರೀ ಸಾಯಿ ನಾಮವನ್ನು ಜಪ್ ಮಾಡು. ಆಪ್ ಸಾಯಿ ನಾಮ್ ಜಾಪ್ ಕರೋ, ಘರ್ ಮೇ ಕಲ್ಯಾಣ ಹೋಗಾ ಬೋಲ್ ರಹೆ ಹೇ ಬಾಬಾ. ಓಕೆ ಮೂಸಾ. ನೆಕ್ಸ್ಟ್ ಕೊಟ್ರಮ್ಮ, ಕೊಟ್ಟೂರು ಹೇಗಿದೆ? 147 ಕೇಳಿದ್ದೀರಾ, 147. ಸಮಸ್ಯೆ ಮಗಳದ್ದು ಅಂತ ಹೇಳ್ತಾ ಇದ್ದೀರಿ. ದಯಮಾಡಿ ವಾಟ್ಸಪ್ಪಲ್ಲಿ ಸಮಸ್ಯೆಯನ್ನು ರಿವೀಲ್ ಮಾಡಬೇಡಿ. 147. ಕೇಳುವ ಮೊದಲೇ ನಿನಗೆ ಕೊಟ್ಟು ಬಿಡುವೆನು. ನಿನ್ನ ಸಂಸಾರವು ತೊಂದರೆಗಳಿಲ್ಲದೆ ನಡೆಯುವುದು. ಸುಂದರಕಾಂಡದ ಎರಡನೇ ಸರ್ಗವನ್ನು 49 ದಿನಗಳು ಪಾರಾಯಣ ಮಾಡು, ಜೀವನ ಹೊಂದುತ್ತೀ. ನೋಡ್ರಿ, ಬಾಬಾ ಫಿಕ್ಸಸ್ ಅಸ್ ಅಂತ ಯಾವಾಗಲೂ ಹೇಳ್ತೀನಿ ಕೊಟ್ರಮ್ಮ ನಾನು ಅಲ್ವಾ. ನಮಗೇನು ಬೇಕು ನಮಗೆ ಗೊತ್ತಿರಲ್ಲ. ಸಾಯಿ ಇದ್ದಾಗ ನಾವು ಯೋಚನೆ ಮಾಡಬಾರ್ದು ಅಲ್ವಾ. ಸಾಯಿಬಾಬಾ ಎಲ್ಲವನ್ನೂ ಕೊಡುವಾಗ ನಾವು ಬಾಬನ ಬಗ್ಗೆ ಅನುಮಾನ ಮಾಡಿದ್ರೆ ವೇಸ್ಟ್ ಅಲ್ವಾ. ದಾಸರೊಬ್ಬರು ಹೇಳ್ತಾರೆ, ಚಿಂತ್ಯಾಕೆ ಮಾಡುತ್ತಿ ಚಿನ್ಮಯನಿದ್ದಾನೆ, ಚಿಂತಾರತ್ನನೆಂಬೋ ಅನಂತನಿದ್ದಾನೆ ಅಂತ. ಆದರೆ ನಾವು ಬಿಲೀಫ್ ಮಾಡ್ತೀವ ಅನ್ನೋದು ಮುಖ್ಯ ಅಲ್ವಾ. ಕೊಟ್ರಮ್ಮೋರೆ ಆ ಥರ ಹೇಳಿದ್ದಾರೆ. ಸಮಸ್ಯೆ ಎಲ್ಲ ಬಾಬನಿಗೆ ಗೊತ್ತಂತೆ, ಅದನ್ನು ಸಾಲ್ವ್ ಮಾಡೇ ಮಾಡ್ತಾರೆ. ಸುಂದರಕಾಂಡ ಎರಡನೇ ಸರ್ಗವನ್ನು ಓದಿ ಅಂತ ಬರ್ತಾ ಇದೆ. ಸರ್ಗ ಅಂದರೆ ಸ್ಟ್ಯಾಂಜ. 49 ಡೇಸ್ ಓದಬೇಕಂತೆ ಕೊಟ್ರಮ್ಮ ನೀವು. ನೆಕ್ಸ್ಟ್ ರಾಜೇಶ್ವರಿ, ಊರು ಹೇಳಿಲ್ಲ, 309, 309. ಅವ್ರು ವಾಟ್ಸಪ್ ಮಾಡಿದ್ರು ಪಾಪ. 309 ಸಮಸ್ಯೆ ರಾಜೇಶ್ವರಿಯಲ್ಲೇ ಇದೆ. ಸಮಸ್ಯೆ ಬಂದ್ಬಿಟ್ಟು ಅವ್ರ ಹತ್ರ ಇರೋದು. ಮೃಗಶಿರ ನಕ್ಷತ್ರದ ದಿನ 7 ಜನರಿಗೆ ಊಟವನ್ನು ಕೊಡು, ಹನುಮದ್ ಭಕ್ತಿಯಿಂದ ಹನುಮಾನ್ ಚಾಲೀಸವನ್ನು ಓದು ಅಂತ ಬರ್ತಾ ಇದ್ದಾರೆ ರಾಜೇಶ್ವರಿ ಅವರಿಗೆ. ಬಡ ಜನರಿಗೆ ಅಥವಾ ಮಾಮೂಲು ಜನರಿಗೆ ಅಥವಾ ಯಾರಿಗೇ ಆಗಲಿ 7 ಜನಕ್ಕೆ ಮೃಗಶಿರ ನಕ್ಷತ್ರದ ದಿನ ನೀನು ಹನುಮದ್ ಭಕ್ತಿಯಿಂದ ಹನುಮಾನ್ ಚಾಲೀಸ ಸಾರಿ ಓದಬೇಕಂತೆ. ನೆಕ್ಸ್ಟ್ ದುಂಡಪ್ಪ, ಊರ ಹೆಸರು ಹೇಳಿಲ್ಲ, 159. ದುಂಡಪ್ಪ ಅವರೇ, ನಿಮ್ಮ ಸಮಸ್ಯೆ ನಿಮ್ಮಲ್ಲೇ ಇದೆ. ಸೊ ಊರ ಹೆಸರು ಹೇಳಬೇಕು ದುಂಡಪ್ಪ ಅವರೇ, ಹೇಳಿದರೆ ಒಳ್ಳೇದಾಗತ್ತೆ. 159, 159 ದುಂಡಪ್ಪ ಬಾಬಾ ಹೇಳ್ತಾ ಇದ್ದಾರೆ, ನಿನ್ನ ವಾಣಿಜ್ಯದಲ್ಲಿ ತೊಡಕುಗಳಿವೆ, ನನ್ನ ಮಂತ್ರವನ್ನು 49 ದಿನಗಳು ನಿಯಮದ ಪಠಣ ಮಾಡು, ಹನುಮತ್ ಉಪಾಸನೆಯಿಂದ ತೊಡಕುಗಳೆಲ್ಲ ದೂರವಾಗುವು. ಇವ್ರಿಗೆ ಕೊಟ್ರಮ್ಮನ ಥರನೇ ಬಂದಿದೆ ಅಲ್ವಾ. ನಿನ್ನ ವಾಣಿಜ್ಯದಲ್ಲಿ ತೊಡಕಿವೆ, ಬಿಸ್ನೆಸ್ ಏನೋ ಮಾಡ್ತಾ ಇರಬಹುದು ನೀವು ದುಂಡಪ್ಪವರೇ. ಬಿಸ್ನೆಸ್ ಏನೋ ಮಾಡ್ತಾ ಇಲ್ಲ ಅಂತಂದರೆ ನಿಮ್ಮ ಸಮಸ್ಯೆಯನ್ನೇ ವಾಣಿಜ್ಯ ಅಂತ ಅಂದ್ಕೊಳ್ಳಿ. ಸೊ ಅವ್ರೇನು ಹೇಳ್ತಾ ಇದ್ದಾರೆ, ನನ್ನ ಮಂತ್ರವನ್ನು ಸಾಯಿ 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 ಅಂತ 49 ದಿನ ಮಾಡು. ಆಮೇಲೆ ಹನುಮನ್ ದೇವರ ಸ್ಮರಣೆಯನ್ನು ನೀವು ಮಾಡಬೇಕಂತೆ ದುಂಡಪ್ಪ ಅವರೇ. ಕಪಿಲ್ ದೇವ್ ವಡ್ಡರ್ ಬಾಗಲಕೋಟೆಯಿಂದ 794. ಕಪಿಲ್ ಹೇಗಿದೆಯಪ್ಪ? ಖಂಡಿತ ಫೋನ್ ಮಾಡೇ ಮಾಡ್ತೀನಿ ನಾನು. ಸರ್ ನಿಮ್ಮ ಆವಾಜ್ ಕೇಳಬೇಕ್ರಿ, ಫೋನ್ ಮಾಡಿರಿ ಅಂತ ಮೆಸೇಜ್ ಮಾಡಿದ್ದ. ಖಂಡಿತ ನಾನೇ ಮಾಡ್ತೀನಿ, ನಿಮ್ಮ ನಂಬರ್ ಇದೆ ನನ್ನ ಹತ್ರ.
ಕಪಿಲ್ ದೇವ್ ಅಡ್ಡಾರ್ ಸಮಸ್ಯೆ ಕಪಿಲ್ ದೇವ್ ಹತ್ರ ಇದೆ. ನಿಮ್ಮ ಕಾರ್ಯ 4 ತಿಂಗಳಲ್ಲಿ ಪೂರ್ತಿಯಾಗುತ್ತದೆ. ಬಾಬಾರವರ ಮಂತ್ರ ಜಪವನ್ನು ಮಾಡಿ, ಅವರೇ ಎಲ್ಲ ನೋಡಿಕೊಳ್ಳುತ್ತಾರೆ. ಅಧೈರ್ಯ ಪಡಬೇಡ, ಪ್ರಾರ್ಥನೆಯನ್ನು ಬಿಡಬೇಡ ಅಂತ ಬರ್ತಾ ಇದೆ ಕಪಿಲ್. ಅರ್ಥ ಆಯ್ತಾ? ಕೆಲವು ಸಲ ಕೆಲಸ ಆದರೆ ಬಾಬಾನ ಭಜಿಸೋದು, ಕೆಲಸ ಇಲ್ಲಾಂದರೆ ಬಾಬಾ ಎಲ್ಲಿದ್ದಾನೆ ಅನ್ನೋದು. ದಯಮಾಡಿ ಮಕ್ಕಳಾಟಿಕೆ ಥರ ಮಾಡಬೇಡಿ. ದೇವರ ಥರನೇ ವ್ಯಾಪಾರ ಮಾಡ್ತಾ ಇದ್ದೀರಿ. ಆ ಥರ ಮಾಡಿದ್ರೆ ನಿಶ್ಚಲ ಭಕ್ತಿಯಿಂದ ಮಾಡಬೇಕು ನಾವು, ಅಲ್ವಾ? ನೆಕ್ಸ್ಟ್ ಶ್ವೇತಾ, ಊರ ಹೆಸರು ಹೇಳಿಲ್ಲ, 179. ಶ್ವೇತಾ ಅವರೇ, ನಿಮ್ಮ ಸಮಸ್ಯೆ ನಿಮ್ಮಲ್ಲೇ ಇದೆ. ಬಾಬಾ 179 ಹೇಳ್ತಾ ಇದ್ದಾರೆ, ನಿಮಗೆ ಒಳ್ಳೆಯ ಸಂತಾನ ಉಂಟಾಗುವುದು, ಏನೂ ಬಾಧೆ ಇಲ್ಲ, ಎಲ್ಲದಕ್ಕೂ ನಾನಿದ್ದೇನೆ ಅಂತ ಬರ್ತಾ ಇದೆ. ಓಕೆ, ನೀವು ಮದುವೆ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಶ್ವೇತಾ ಅವರೇ. ಥರ ಬಂದಿದೆ, ಏನು ಬಂದಿದೆ ನಾವು ಓದಿದ್ದೀವಿ, ಹುಟ್ಟಿಸ್ಕೊಂಡೇನು ಓದಲ್ಲ ನಾವು, ಆಯ್ತಾ? ಸೊ ಸಂತಾನ ಆಗಿ ತಾವು ವಯಸ್ಸಾದ ಹೆಣ್ಮಗಳಾಗಿದ್ದರೆ ಯಾವ ಥರ ತೊಗೋಬೋದು ಅಂದರೆ ಎಲ್ಲದಕ್ಕೂ ನಾನಿದ್ದೇನೆ ಅಂತ ಬಾಬಾ ಹೇಳ್ತಾ ಇದ್ದಾರೆ. ಅಷ್ಟು ಮಾತ್ರ ನೀವು ಅನ್ವಯಿಸ್ಕೋಬೇಕು. ನೆಕ್ಸ್ಟ್ ರಶ್ಮಿ ಮೈಸೂರು. ಅಣ್ಣ ಏನಣ್ಣ ಈ ತಿಂಗಳು ಮೈಸೂರು ಲೇಟ್ ಆಯಿತು ಅಂತ. ಖಂಡಿತ ರಶ್ಮಿ ಅವರೇ, ಮೈಸೂರು ಲೇಟ್ ಆಯಿತು. ಮೊನ್ನೆ ಕೇಳಿದ್ದು ಬಹಳ ಖುಷಿ ಆಯಿತು ಮೆಸೇಜ್ ನೋಡಿ. ಮೊನ್ನೆ ಬರೋಕ್ಕೆ ರೆಡಿಯಾಗಿದ್ದೆ, ಮೀಟಿಂಗ್ ಇತ್ತು, ಆದರೆ ಮಂಡ್ಯ ಗಲಾಟೆಯಿಂದ ಬರೋಕ್ಕಾಗಲಿಲ್ಲ. 189 ನಿಮ್ಮ ಮನೆಯಲ್ಲಿ ನಾನಿದ್ದೇನೆ ಅಂತ ಹೇಳ್ತಾ ಇದ್ದಾರೆ ರಶ್ಮಿ. ಆದರೆ ನೀವು ಕಾಣದೆ ನೊಂದುಕೊಳ್ಳುತ್ತಿದ್ದೀರಿ. ನನ್ನ ವಿಭೂತಿಯನ್ನು ಧರಿಸಿ ನನ್ನ ನಾಮವನ್ನು ನಿತ್ಯವನ್ನು ಪಠಿಸಿ ನಿಮ್ಮ ಕಷ್ಟ ತೊಲಗುವುದು. ನೋಡಿ, ಅದೇ ಪಾಯಿಂಟೇ ಬರ್ತಾ ಇದೆ. ದೇವರಿದ್ದಾಗ ನಾವು ಪ್ರಯತ್ನ ಮಾಡಿ ಸುಮ್ಮನಾಗಬೇಕು. ದೇವರಿದ್ದರೂ ಕೂಡ ಮಾಡ್ತಾನೋ ಇಲ್ವೋ, ಮಾಡ್ತಾನೋ ಇಲ್ವೋ ಅಂತ. ನೀವು ರೈಲಲ್ಲಿ ಹೋಗ್ತಾ ಇರ್ತೀರ, ಲಗೇಜನ್ನೆಲ್ಲ ಇಡಕ್ಕೆ ಕಂಪಾರ್ಟ್ಮೆಂಟ್ ಇರುತ್ತೆ. ರೈಲಲ್ಲಿ ಒಳಗೆ ಹತ್ತಿದ ಮೇಲೆ ಕೂಡ ಲಗೇಜನ್ನು ತಲೆ ಮೇಲೆ ಇಟ್ಕೊಂಡು ಕೊಡ್ತೀರಾ. ಹಾಗೆಯೇ ಭಗವಂತನ ಮೇಲೆ ಭಾರ ಹಾಕಿದಾಗ surrender is also art ಕಣ್ರಿ, ಆಯಿತಾ? ಶರಣಾಗತಿನೂ ಒಂದು ಕಲೆ. ಅದನ್ನು ನಾವು ಚೆನ್ನಾಗಿ ಮಾಡಿದಾಗ ಒಳ್ಳೆ ಭಕ್ತರಾಗ್ತೀವಿ ನಾವು. ಓಕೆ, ನಿಮ್ಗೆ ಆನ್ಸರ್ ಸಿಕ್ತು ಅಂತ ಅಂದ್ಕೊಂಡಿದ್ದೀನಿ ರಶ್ಮಿ. ರಾಜು ಮಾಗಡಿ ರೋಡ್ನಿಂದ 217, 217. ನೋಡೋಣ ರಾಜು, ಸಮಸ್ಯೆ ನಿನ್ನಲ್ಲೇ ಇದೆ. ನನಗೆ ಜಾತಿ ಮತ ದೇಶ ಭಾಷೆಗಳು ಬೇಕಾಗಿಯೇ ಇಲ್ಲ, ಮಾನವರೆಲ್ಲ ನನ್ನವರೇ. ಸೊ ನೀವೇನು ಜಾತಿ ಭೇದ ಮಾಡಿಲ್ಲಲ್ಲಣ್ಣ ಅಂತ ಕೇಳಬೇಡಿ, ಬಾಬಾ ಹೇಳ್ತಾ ಇರೋದಷ್ಟೇ, ನನಗೆ ಜಾತಿ ಇಲ್ಲ ಅಂತ. ಓಕೆ ರಾಜು. ಉಮೇಶ್ ಬಂಟ್ವಾಳ್ 111. ಯಾಕೆ ನೀವು ತ್ರಿಮೂರ್ತಿ ಅಂದರೆ ಇಷ್ಟನಾ ನಿಮಗೆ? ಆ 100ರಿಂದ 120 ಬಿಟ್ಟು ಹೋಗಲ್ಲ ನೀವು. ಓಕೆ, ನಿಮ್ಮ ಅನುಕೂಲ ಬಂಟ್ವಾಳ್ ಉಮೇಶ್ ಅವರೇ. 111, ನಿನ್ನ ಗುಣನಡತೆ ಉತ್ತಮವಾಗಿದ್ದರೆ ನಾನು ನಿನ್ನ ಜೊತೆಗೆ ಇರ್ತೇನೆ. ಇದನ್ನು ಹೇಳಿ ಹೇಳಿ ನಂಗೆ ಬಯಾಟ್ ಆಗ್ಬಿಟ್ಟಿದೆ ಅಲ್ವಾ? ಹೌದ್ರಿ, ನಾವು ಮನಸ್ಸಲ್ಲಿ ಒಳ್ಳೆಯದನ್ನು ಮಾಡಿಕೊಂಡು ಚಿತ್ತಶುದ್ಧಿಯಿಂದ ಕರೆಕ್ಟಾಗಿ ನಾವು ದೇವ್ರು ಬೇಡ್ಕೊಂಡ್ರೆ ಅದು ಫಲಿಸತ್ತೆ. ಅದೆಲ್ಲ ಬಿಟ್ಟು ದೇವ್ರ ಪೂಜೆ ಮಾಡ್ತಾ ಅವನ ಕೈ ಮುರಿ, ಇವನ ಕಾಲು ಮುರಿ, ಅವನು ಏನನ್ನ ಬಂದಾಗಲಿ, ಈ ಥರ ಎಲ್ಲ ಮಾಡಿದ್ರೆ ನೀವು ಮಾಡೋ ಪೂಜೆನ ವೇಸ್ಟು ಒಂದನೇದು. ಎರಡನೇದು ಅದು ನಿಮಗೆ ಉಲ್ಟಾ ಹೊಡೆಯುತ್ತೆ, ಆಯಿತಾ? ಯಾರಿಗೆ ನಾವು ಒಳ್ಳೇದು ಮಾಡೋಕ್ಕಾಗದೇ ಇದ್ದರೂ ಕೆಟ್ಟದಂತೂ ನಾವು ಮಾಡೋಕ್ಕೆ ಹೋಗಲೇಬಾರ್ದು. This is the lesson I learn from my ಮಾತಾಪಿತೃಗಳು ಮತ್ತು ಗುರುಗಳು. Okay, next Ravi Kiran 493. Ravi, ನಿನ್ನ ಸಮಸ್ಯೆ ನಿನ್ನಲ್ಲೇ ಇದೆ.
493 ಬಾಬಾ ಏನು ಹೇಳ್ತಾ ಇದ್ದಾರೆ ನೋಡೋಣ. ಓಕೆ, ಮನೆಯಿಂದ ಆದರೂ ಕೂಡ ಟೈಮ್ ಟಿಕ್ಕಿಂಗ್ ಇರುತ್ತೆ, ಆದ್ದರಿಂದ ಸ್ವಲ್ಪ ರಿಲ್ಯಾಕ್ಸ್ ಆಗಿರುತ್ತೆ, ಸ್ವಲ್ಪ ಅವಸರ ಕಮ್ಮಿ ಇರುತ್ತೆ ಅಲ್ವಾ? ಬುಕ್ ಸ್ಟಾಲ್ ಅವರು, ಅವ್ರ ನಮ್ಮ ಫ್ರೆಂಡ್ ನೈಬರು ಪಾಪ ಹೇಳಿದರು, ಸ್ವಲ್ಪ ನೀವು ಫಾಸ್ಟಾಗಿ ಹೋಗೋದನ್ನು ಕಮ್ಮಿ ಮಾಡಿ ಅಂತ. I hope you are happy today sir. 493 ನೋಡೋಣ ಬಾಬಾ ಏನು ಹೇಳ್ತಾ ಇದ್ದಾರೆ. ಸಾಯಿರಾಮ್. 488, 93. ಓಕೆ, ಪ್ರೇಮದಿಂದ ಸರ್ವವನ್ನು ಜಯಿಸಬಹುದು, ವಿಶ್ವಾಸದಿಂದ ವಿಶ್ವಾಸವನ್ನೇ ಜಯಿಸಬಹುದು. ನೋಡಿ, ಏನು ಕೆಲಸ ಮಾಡದೇ ಇದ್ರೂ ಪ್ರೀತಿ ಎಲ್ಲವನ್ನು ಗೆಲ್ಲೋ ಶಕ್ತಿ ಇರುತ್ತೆ, ಸಶಕ್ತಿ ಚೇತನ ಪ್ರೀತಿ. ಮತ್ತು ನಿಮ್ಮ ಲೈಫ್ ಹೇಗಿದೆ, ಆರೋಗ್ಯದ ಕಡೆ ಗಮನ ಕೊಡಿ. ಜೀವನ ಅಂದರೆ ಸಮಸ್ಯೆ, ಸಮಸ್ಯೆಗೆ ಕುಗ್ಗಬೇಡಿ, ಗೊತ್ತಾಯ್ತಾ? ಮನಸ್ಸನ್ನು ಸೀಮಿತ ಮೀಡಿಯನ್ನಲ್ಲಿ ಇಟ್ಕೊಳ್ಳಿ. ತೀರ ಖುಷಿಯಾದಾಗೂ ಮನಸ್ಸು ಮೀಡಿಯಮಿನ ಬರಬೇಕು, ತೀರ ದುಃಖ ಇದ್ದಾಗೂ ಮನಸ್ಸು ಮೀಡಿಯನ್ನಿಗೆ ಬಂದುಬಿಡಬೇಕು. ಆಮೇಲೆ ರೇಖೆಯನ್ನು ನೀವು ಮಾಡಿ ಇದರಲ್ಲಿ ವಿಡಿಯೋನಲ್ಲಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೊಂದು ಇಂಟ್ರೊಡಕ್ಷನ್ ಸೆಷನ್ ಕೊಟ್ಟು ಸ್ಟಾರ್ಟ್ ಮಾಡ್ತೀನಿ. ಅದು ಮಂತ್ರವೆಲ್ಲ ಹಾಕಿ ಕೈಯಿಂದ ಹೀಗೆ ಹೀಗೆ ಮಾಡೋದೆಲ್ಲ ಇರುತ್ತೆ, ನಿಮಗೆ ನಾನು ಹೇಳ್ತೀನಿ ಅದನ್ನು. ಓಕೆ, ಮುಂದಿನ ಭಾಗಗಳಲ್ಲಿ ನಿರೀಕ್ಷಿಸಿ. 800 ಆಗಿದ್ದಕ್ಕೆ ಪರಮ ಧನ್ಯವಾದಗಳು. Please take care all. 800 8000 ಆಗಲಿ ಉಮೇಶ್ ಅಣ್ಣ ಅಂತ ನನ್ನ ನಾದಿನಿ ಶಿಲ್ಪ ಮಹೇಶ್ ಹೇಳ್ತಾ ಇದ್ದಾಳೆ. ಖಂಡಿತ ಅಮ್ಮ, ಯಾವುದೇ ಸಬ್ಸ್ಕ್ರೈಬರ್ಗೆ ಬೆಂಟಪಾನ್ ಇಲ್ಲ ಇಲ್ಲಿ, ವಿಷಯ ಹೂರಣ ಮುಖ್ಯ. ಸರ್ವೇ ಜನ ಸುಖಿನೋ ಭವಂತು. ಓಂ ಸಾಯಿರಾಮ್. ಹ್ಯಾಪಿ ಗುರುವಾರ.